ಹೆಸರು ಚಂದ್ರಕುಮಾರ್ ಬಿ ಕೆ ಅಂತ boxing coach N I S certification coach ನಾನು ಮತ್ತು Boxing Federation of India national federation ಇದೆ ಅದರಲ್ಲಿ ನಾನು ನ್ಯಾಷನಲ್ ರೆಫ್ರಿ ಆಗಿದ್ದೀನಿ ಮೈನ್ ಆಗಿ ಕರ್ನಾಟಕ ಅಮೆಚೂರ್ ಬಾಕ್ಸಿಂಗ್ ಅಸೋಸಿಯೇಷನಲ್ಲಿ ಆನರಬಲ್ ಜಾಯಿಂಟ್ ಸೆಕ್ರೆಟರಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಹಾಗೆ ನಮ್ಮ ಬಾಕ್ಸಿಂಗ್ ಟ್ರೈನಿಂಗ್ ಸೆಂಟರ್ ನಮ್ಮ ರಾಜ ರಾಜೇಶ್ವರಿ ನಗರದಲ್ಲಿ ಒಂದು ಬ್ರಾಂಚ್ ಇದೆ ಹಾಗೆ ಬನಶಂಕರಿ ಸಿಕ್ಸ್ ಸ್ಟೇಜ್ನಲ್ಲಿ ಕೂಡ ಒಂದು ಬಾಕ್ಸಿಂಗ್ ಕ್ಲಬ್ ಬ್ರಾಂಚ್ ಇದೆ ಸೊ ಈ ಎರಡು ಬ್ರಾಂಚ್ನ ನಾನು ಬೆಂಗಳೂರಲ್ಲಿ ನಾನು ರನ್ ಮಾಡ್ತಾ ಇದ್ದೀನಿ ಸೊ ಅದರಲ್ಲಿ ತುಂಬ ಮಕ್ಕಳು ನಮ್ಮ students state games state level competition Dasara competition ಇದರಲ್ಲಿ ಗೋಲ್ಡ್ ಮೆಡಲ್ ಮಾಡಿದ್ದಾರೆ ತುಂಬ ಜನ ಮಾಡಿದ್ದಾರೆ junior sub junior senior youth ಆ ಥರ ಕ್ಯಾಟಗರಿ ಏಜ್ ಕ್ಯಾಟಗರಿಯಲ್ಲಿ ತುಂಬ ಜನ ಮೆಡಲಿಸ್ಟ್ ಆಗಿದ್ದಾರೆ ಹಾಗೆ ಅದರಲ್ಲಿ ನಮ್ಮ ಮೊದಲ ಬಾರಿಗೆ ನಮ್ಮ ವಿವಾನ್ ಮಂಜುನಾಥ್ ಅವರು state level two times gold medal ಆಗಿದ್ದಾರೆ ಹಾಗೆ R E C combat sports ಅಂತ ಬಾಕ್ಸಿಂಗ್ ಕಾಂಪಿಟೇಷನ್ ನ್ಯಾಷನಲ್ ಲೆವೆಲಲ್ಲಿ ಫೋರ್ ಟೈಮ್ಸ್ ಕ್ವಾರ್ಟರ್ ಫೈನಲಿಸ್ಟ್ ಆಗಿದ್ದಾರೆ ಕ್ವಾರ್ಟರ್ ಫೈನಲಿಸ್ಟ್ ಅಂದರೆ ಪ್ರೀ ಕ್ವಾರ್ಟರ್ ಕ್ವಾರ್ಟರ್ ಪ್ರಿಲಿಮಿನರಿ ಬೌಟ್ಸ್ ಈ ಥರ ಮೂರ್ನಾಲ್ಕು ಫೈಟ್ ಮಾಡಿ ಬಂದ್ರೇ ಕ್ವಾರ್ಟರ್ ಫೈನಲಿಸ್ಟ್ ಆಗುತ್ತೆ ಕ್ವಾರ್ಟರ್ ಫೈನಲ್ ಆದಮೇಲೆ ವಿನ್ ಆದರೆ ಅವರಿಗೆ ಮೆಡಲ್ ಆಗೋ ಚಾನ್ಸ್ ಇದೆ
ನಾನು ಸ್ವಲ್ಪ ಬ್ಯಾಕ್
ಫ್ರೀ ಸ್ಟೈಲ್ ಇದು ಇಲ್ಲ ಬೇರೆ ಬೇರೆ
sir combat sports full contact martial art boxing ಇದು ಒಲಿಂಪಿಕ್ ರೆಕಗ್ನೈಸ್ ಸ್ಪೋರ್ಟ್ಸ್ ಇದೆ ಒಲಿಂಪಿಕ್ ರೆಕಗ್ನೈಸ್ ಸ್ಪೋರ್ಟ್ಸ್ ಇದೆ ಆ, ಕರ್ನಾಟಕ ಸ್ಯಾಕ್ ಅನ್ನೋದು ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಕರ್ನಾಟಕ ಇದೆ ಆ, ಹಾಗೆ ನಮ್ಮ ವಿವಾನ್ ಮಂಜುನಾಥ್ ಮೊದಲಿಗೆ ನಮ್ಮ rockbull academy of arts ಏನಿದೆ R B of arts boxing club Rajarajeshwari Nagar Banashankari ಮೊದಲ boxer under nineteen national youth games boxing ಕಾಂಪಿಟೇಷನಲ್ಲಿ bronze medal ತೊಗೊಂಡಿದ್ದಾರೆ so ಇದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ತುಂಬ ಖುಷಿಯಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಮೊದಲ ಬಾರಿಗೆ ನಮ್ಮ rockbull academy of arts boxing ಕ್ಲಬ್ನಲ್ಲಿ medal ಆಗಿದೆ ಆ ಈ ಅದ್ದೂರಿ ಸಮಾವೇಶ ನಾವು ನಡೆಸ್ತಾ
ಸರ್ ಈ ಬಾರಿ ಶಿಬಿರದಲ್ಲಿ ಈಗ ಜೂನಲ್ಲಿ ರಜೆ ಬರ್ತದೆ
ಕೇಳಿಸ್ತಿಲ್ಲ
ರಜೆ ಬರ್ತದೆ ಇದನ್ನ ಹೊಸದಾಗಿ ಮಾಡ್ಕೊಂಡಿದ್ದೀವಿ
ಶಿಬಿರ ರಜದಲ್ಲಿ ನಾವು ಸಮ್ಮರ್ ಕ್ಯಾಂಪ್ ಅಂತ ಆರ್ಗನೈಸ್ ಮಾಡ್ತೀವಿ ರಾಜರಾಜೇಶ್ವರಿ ನಗರಲ್ಲೂ ಕೂಡ ಇದೆ ಹಾಗೆ ಬನಶಂಕರಿ ಬ್ರಾಂಚ್ನಲ್ಲಿ ಕೂಡ ಸಮ್ಮರ್ ಕ್ಯಾಂಪ್ ಅಂತ ಬಾಕ್ಸಿಂಗ್ ಟ್ರೈನಿಂಗ್ ಮಾಡ್ತೀವಿ ಎಬೋ ಫೈವ್ ಇಯರ್ಸ್ ಮಕ್ಕಳಿಗೆ ಬಿಲೋ ಫೋರ್ಟೀನ್ ಇಯರ್ಸ್ ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ ಅಂತ ಕಂಡಕ್ಟ್ ಮಾಡ್ತೀವಿ
ಅವ್ರದ್ದು ಕಮೆಂಟ್ ನೀವು ಯಾವ ರೀತಿ ಏನು ನಿಮ್ಮ ಇದು ಯಾವ ರೀತಿ ನೀವು ಐಡೆಂಟಿಫೈ
ಟ್ರೈನ್ ಅಪ್ ಮಾಡ್ತೀರಾ?
ಮೊದಲಿಗೆ ಅವರಿಗೆ ಬೇಸಿಕ್ ಟ್ರೈನಿಂಗ್ ಕೊಡ್ತೀವಿ boxing training above five years age limit ಅಂತ ನಾವು ಅಡ್ಮಿಷನ್ ತೊಗೊಳ್ತೀವಿ ಅವರಿಗೆ ಟ್ರೈನ್ ಅಪ್ ಮಾಡ್ತಾ ಅವ್ರ ಪ್ರತಿಭೆ ಅವ್ರ ಸ್ಟ್ರೆಂತು ಕಂಡೀಷನ್ ಡಿಸಿಪ್ಲಿನ್ ಎಲ್ಲ ಚೂಸ್ ಮಾಡಿ ಮತ್ತು ಚಿಕ್ಕ ಚಿಕ್ಕ ಕಾಂಪಿಟೇಷನ್ ಇಂಟರ್ ಕ್ಲಬ್ ಕಾಂಪಿಟೇಷನ್ ಅಂತ ನಾವು ಫಸ್ಟ್ ಕಳಿಸ್ತೀವಿ ಅದರಲ್ಲಿ ಅವ್ರು ತುಂಬ ಚೆನ್ನಾಗಿ ಪ್ರಾಮುಖ್ಯತೆ ಕೊಟ್ಟಾದ್ಮೇಲೆ ಸೊ ಅದ್ರಲ್ಲಿ ಮೆಡಲ್ ಮಾಡಿದಾಗ ಡಿಸ್ಟ್ರಿಕ್ಟ್ ಲೆವೆಲ್ ಕಾಂಪಿಟೇಷನ್ ಹೋಗ್ತಾರೆ ಡಿಸ್ಟ್ರಿಕ್ಟ್ ಲೆವೆಲ್ ಮೆಡಲ್ ಮಾಡಾದ್ಮೇಲೆ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಕಳಿಸ್ತೀವಿ state Dasara state level competition state games competition ಈ ಥರ ಹಲವಾರು ಸ್ಟೇಟ್ ಕಾಂಪಿಟೇಷನ್ ಇದರಲ್ಲಿ ನಾವು ಕಳಿಸ್ತೀವಿ ಅದ್ರಲ್ಲಿ ಮೆಡಲ್ ಮಾಡಿದಾಗ ನ್ಯಾಷನಲ್ಸ್ ಡೈರೆಕ್ಟಾಗಿ ಕಳಿಸೋದಿಲ್ಲ ನ್ಯಾಷನಲ್ಸ್ ಮುಂಚೆ ಸೆಲೆಕ್ಷನ್ ಟ್ರಯಲ್ ಅಂತ ಮಾಡಿ ಎಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಕರೆದು ಆ ಸೆಲೆಕ್ಷನ್ ಟ್ರಯಲಲ್ಲಿ ವಿವಾನ್ ಮಂಜುನಾಥ್ ಕೂಡ ಸೆಲೆಕ್ಟ್ ಆಗಿರ್ತಾರೆ.